ಮೀಡಿಯಾಗಳ ಮೇಲೆ ಡಿಫಮೇಶನ್ ಆಗ್ತೀನಿ, ಕೇಸ್ ಹಾಕ್ತೀನಿ. ನೀವು ಬೇರೆ ಬೇರೆ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಡ್ತಾರೆ, ಅವಾಗ ನಿಮ್ಮ ಮೇಲೆ ಡಿಫಮೇಶನ್ ಹಾಕಕ್ಕಾಗಲ್ವಾ? ಕಾನೂನು ಇಲ್ವಾ ಅದು? ಯಾರು ಕ್ಯಾಮ್ರಾಗಳು, ಯಾವ ಯೂಟ್ಯೂಬ್ ಚಾನಲ್ಸ್ಗಳು ನನ್ನ ನನ್ನ ಫೋಟೋನ, ನನ್ನ ಹೆಸರನ್ನ ಮಿಸ್ಯೂಸ್ ಮಾಡಿಕೊಂಡು ನನ್ನಲ್ಲಿ ವಿಡಿಯೋಗಳನ್ನ ಮಾಡಾಕ್ತಾರೆ, ಡಿಫಮೇಶನ್ ಮಾಡ್ಬಿಡ್ತೀನಿ, ಡಿಫಮೇಶನ್ ಕೇಸ್ ಹಾಕ್ಬಿಡ್ತೀನಿ. ರೇ, ಕ್ಯಾಮ್ರಾಗಳಿಲ್ಲ ಅಂದ್ರೆ ಪ್ರಥಮ್ ಯಾವ ಅವನು? ನಾಲ್ಕು ಜನ ಫಾಲೋವರ್ಸ್ ಇದ್ ಕೂಡಲೇ ನೀನೇನ್ ದೊಡ್ಡ ಸೆಲೆಬ್ರಿಟೀಸ್ ಅಲ್ಲ. ಪ್ರಥಮ್ ಅವ್ರಿಗೆ ನಾನು ನೇರವಾಗಿ ಹೇಳ್ತೀನಿ, ನೀವು ಒಂದು ಆರು ತಿಂಗಳು ಒಂದು ಕ್ಯಾಮ್ರಾ ಮುಂದೆ ಬರ್ಬೇಡ್ರಿ, ಒಂದು ನಾಯಿ ಕೂಸಲ್ಲ ನಿಮ್ಮನ್ನ. ಅದೇನೋ ಒಂದು ಪದ ಯೂಸ್ ಮಾಡಿದ್ದಾರೆ, ಬೆರಕೆ ಗುಡ್ತೋರು. ಏನದು ಪದ? ನೀವು ಸ್ಟೇಟ್ಮೆಂಟ್ ಗಳನ್ನ ಯಾವುದೇ ಕ್ಯಾಮ್ರಾಗಳ ಮುಂದೆ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಲಿ, ಸ್ಯಾಟಲೈಟ್ ಚಾನಲ್ಸ್ ಆಗಲಿ, ನೀವು ಹೇಳಿಕೆಗಳನ್ನ ಕೊಡುವಾಗ ನೀವು ತಟಸ್ಥವಾದ ಹೇಳಿಕೆಗಳನ್ನ. ಆಮೇಲೆ ಆ, ನಮ್ಮ ಡಿ ಬಾಸ್ ಅವ್ರ ವಿಚಾರ ಕೇಳಬೇಕು ಅಂದ್ರೆ ನೆನ್ನೆ ನೋಡ್ತಾ ಇದ್ದೆ. ಆ ನಮ್ಮ ಡಾಲಿ ಧನಂಜಯ ಅವರ ಮದುವೆನಲ್ಲಿ ಏನಾಗುತ್ತೆ, ಮದುವೆ ಕಾರ್ಯಕ್ರಮದಲ್ಲಿ ಈ ಪ್ರಥಮ್ ಅವರು ಏನವರು ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡ್ಕೊಂಡ್ರು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇವತ್ತು darshan ಅವರ ಪರ ವಿರೋಧ ಮಾತಾಡ್ತೀನಿ ಅಂತ ನನಗೇನು ಅವಶ್ಯಕತೆ ಇಲ್ಲ. ಅವ್ರಿಗೆ ಪರ ಮಾತಾಡಿದ್ರು ಅವಶ್ಯಕತೆ ಇಲ್ಲ, ವಿರೋಧ ಮಾಡಿದ್ರು ಅವಶ್ಯಕತೆ ಇಲ್ಲ. ಯಾಕೆಂದರೆ ಪ್ರಥಮ್ ಅವರು ಹೇಳಿದಾರಲ್ಲ, ಸೇಮ್ ನಂದು ಕಂಟೆಂಟ್ ಆಗಿದೆ. ನಮ್ಮನ್ನು ನಾವೇ ತಿನ್ನಬೇಕು, ನಮ್ಮ ಕೆಲಸ ನಾವೇ ಮಾಡಬೇಕು, ಯಾರನ್ನು ಬಾಸ್ ಅನ್ನೋದಲ್ಲ. ಪ್ರಥಮ್ ಅವ್ರ ಹೇಳಿಕೆ ಕರೆಕ್ಟಾಗಿದೆ. ಬಟ್ ಆದರೆ ಮಿಸ್ಟರ್ ಪ್ರಥಮ್ ಅವರೇ, ನಾನು ಹೇಳುವಂಥದ್ದು, ನೀವು ನಿಮ್ಮ ಹೇಳಿಕೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಇದೆಯಲ್ಲ, ನೀವು ಅಟ್ಲೀಸ್ಟ್ ಸಮಾಜದಲ್ಲಿ ನಾಲ್ಕು ಜನ ಗುರುತಿಸೋ ಥರ ಇದ್ದೀರಾ. ನೀವು ನಿಮ್ಮನ್ನು ಫೇಮಸ್ ಮಾಡಿದ್ದು ಕ್ಯಾಮ್ರಾಗಳೇ. ನೆಕ್ಸ್ಟ್ ಇನ್ ಕೇಸ್ ಫ್ಯೂಚರಲ್ಲಿ ನೀವೇನಾದ್ರು ಹಾಳಾದ್ರೂ ಕ್ಯಾಮ್ರಾಗಳೇ. ಅದನ್ನು ಅರ್ಥ ಮಾಡ್ಕೊಬಿಡಿ ಮಿಸ್ಟರ್ ಪ್ರಥಮ್. ಇವತ್ತು darshan ಅವರು, ನಾನು ಪರ ವಿರೋಧ ಅಂತ ಮಾತಾಡಲ್ಲ, ದಯಮಾಡಿ ಸಾರ್ವಜನಿಕರು, darshan ಅಭಿಮಾನಿಗಳು ಅಥವಾ ಪ್ರಥಮ್ ಫಾಲೋವರ್ಸ್ ಯಾರು ಆಗಿರ್ಬೋದು, ದಯಮಾಡಿ ಅರ್ಥ ಮಾಡ್ಕೋಬೇಕು. ನಾವಿಲ್ಲಿ ಯಾರಿಗೂ ಪರ ವಿರೋಧ ಅಂತ ಮಾತಾಡಲ್ಲ. darshan ಅವರು ಇವತ್ತು ಒಂದು ಇಪ್ಪತ್ತೈದು ವರ್ಷಗಳ ಒಂದು ಒಳ್ಳೆಯ ಸಾಮ್ರಾಜ್ಯವನ್ನು ನಮ್ಮ ಕರ್ನಾಟಕದಲ್ಲಿ ಕಟ್ಕೊಂಡಿದ್ದಾರೆ. ಅದು ಅವ್ರದ್ದು ಟ್ಯಾಲೆಂಟ್. ಅದು ನಮ್ಮ ಕರ್ನಾಟಕದ ಜನ ಇದ್ದಾರಲ್ಲ, ನಮ್ಮ ಅಭಿಮಾನಿಗಳು ಯಾರನ್ನು ಅಷ್ಟು ಸುಲಭವಾಗಿ ಅಭಿಮಾನಗಳ ಬಳಗವನ್ನು ಮಾಡ್ಕೊಳ್ಳೋರಲ್ಲ. ಅಭಿಮಾನ ಅಂದರೆ ಅಂಥ ಅಭಿಮಾನ ನಮ್ಮದು. ಅಂದರೆ ಕನ್ನಡಿಗರು ಶಾಂತಿಯುತರು, ಸಹೃದಯರುಗಳು ಅಂತ ಕರಿತೀವಲ್ಲ, ಅದು ಆಗಿನ ಕಾಲಕ್ಕೂ ಸತ್ಯನೇ, ಇವತ್ತಿಗೂ ಸತ್ಯನೇ. ಎಲ್ಲ ನೋಡ್ತಾ ಇರ್ತೀನಿ, ಏ ಏನು ಡಿ ಬಾಸ್ ಅಭಿಮಾನಿಗಳು ಹಂಗೆ ಹಿಂಗೆ. ರೇ, ಅವ್ರ ಅಭಿಮಾನ ಕಣ್ರಿ ಅದು. ಪ್ರಥಮ್ ಡಿ ಬಾಸ್ ಅವರು ನಮ್ಮ ಕರ್ನಾಟಕದ ಜನತೆಗೆ ಅವರ ಅಭಿಮಾನಿಗಳ ಹೃದಯವನ್ನು ಗೆಲ್ಲುವಂಥ ಸಿನಿಮಾಗಳ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಟ್ಯಾಲೆಂಟ್ ಅದು. ನೀನು ಕೊಡೋಕ್ಕಾಗ್ತಾ ಇಲ್ಲ, ನೀನು ಅನುಭವಿಸು. ಆಮೇಲೆ ನೆನ್ನೆ ಅದ್ಯಾವುದೋ ಒಂದು ಇದು ನೋಡಿದೆ, ನಮ್ಮಲ್ಲಿ ಏನಾಗುತ್ತೆ, ಕೆಲವೊಬ್ರು ಅಭಿಮಾನಿಗಳು ಬರ್ತಾರೆ ನೋಡಿ. ಈಗ ನಾವು ತ್ರಿಬಲ್ ಡಿಗ್ರಿ ಗ್ರ್ಯಾಜುಯೇಷನ್ ಇದ್ದೀವಿ. ಈಗ ನಾವು ಸರ್ವೇ ಸಮ ನಮ್ಮ ಕರ್ನಾಟಕದಲ್ಲಿ ಒಂದು ಮೋರ್ ದೆನ್ ಒಂದು ಫಾರ್ಟಿ ಪ್ಲಸ್ ಹೋಗಿ ಯಾರನ್ನಾರು ಕೇಳಿ ನೀವು, ನಿಮ್ಮ ನೆಚ್ಚಿನ ಹೀರೋ ಯಾರ್ರೀ ಅಂತೀರ? ಏ ರಾಜ್ಕುಮಾರ್ ವಿಷ್ಣುವರ್ಧನ್. ರಾಜ್ಕುಮಾರ್ ವಿಷ್ಣುವರ್ಧನ್ನ ಅವ್ರನ್ನ ನಾವು ಅವರ ಅಭಿನಯಕ್ಕೆ, ಅವರ ಸಿನಿಮಾಗಳಿಗೆ ಸೋತು ಹೋಗದೆ ಇರೋರು ಯಾರು ಇದ್ದೀರೇನ್ರಿ ಕರ್ನಾಟಕದಲ್ಲಿ? ಆಮೇಲೆ ಅವನು ಎಂಥ ದಡ್ಡ ಅಂದ್ರೆ, ಅವನು ಯಾರು ಪ್ರಥಮ ಎಂಥ ದಡ್ಡ ಅಂದರೆ, ಆ ಕರ್ನಾಟಕ ಇದು ಭಾರತ ಇದೆಯಲ್ಲ, ಭಾರತ ಜಾತ್ಯತೀತ ರಾಷ್ಟ್ರ ಇದು. ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಜನ ಇದ್ದಾರೆ ಅಂದ್ರೆ ಕನ್ನಡಿಗರು ಎಲ್ಲರಿಗೂ ಓಲೈಕೆ ಮಾಡ್ತಾರೆ, ಎಲ್ಲರನ್ನೂ ಸಹ ಸಮಾನತೆಯಿಂದ ಕಾಣ್ತಾರೆ, ಎಲ್ಲರೂ ಸಹ ಕರ್ನಾಟಕದಲ್ಲಿ ಬಂದು ಜೀವನ ಮಾಡ್ಬೋದು ಅನ್ನೋ ಒಂದು ಧೈರ್ಯದಿಂದ ಬಂದು ಜೀವನ ಮಾಡೋದು. ಇದಕ್ಕೇನಂತೀವಿ ಗೊತ್ತಾ, ನಾವು ಸಮಾನತೆಯಲ್ಲಿ ಮತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ಒಗ್ಗೂಡುವಿಕೆಯ ಒಂದು ರಾಜ್ಯ ಅಂತ ಕರೆಯೋದು. ಯಾವುದೇ ಜಾತಿಯವರು ಬರಲಿ, ನಮಗೆ ಜಾತಿ ಕಟ್ಕೊಂಡು ನಮ್ಗೇನ್ರಿ ಆಗಬೇಕು? ಈಗ ಅವನು ಯಾರೋ ಪ್ರಥಮ ಹೇಳಿದ್ದಾನೆ ಕನ್ನಡಿಗರು ಮಾತ್ರ ಬೇಕು ಅಂತ. ಕನ್ನಡಿಗರು ನಮಗೆ ಬೇಕೇ ಬೇಕು, ನಾವು ಕನ್ನಡಿಗ, ನೀವು ಕನ್ನಡಿಗರು, ಬೇರೆಯವರು ಕನ್ನಡಿಗರು. ಹಂಗಂತ ಅದೇನೋ ಒಂದು ಪದ ಯೂಸ್ ಮಾಡಿದ್ದಾರೆ, ಬೆರಕೆ ಗುಡ್ತೋರು. ಏನದು ಪದ? ನಿಮ್ಮನ್ನ ನಿಮ್ಮನ್ನ ಯಾರು ಸೆಲೆಬ್ರಿಟೀಸ್ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರು ಅಭಿಮಾನಿಗಳಿದ್ರೆ ಅವ್ರಿಗೆ ನಾನು ಪ್ರಶ್ನೆ ಮಾಡಬೇಕು. ನೋಡಿ, ನಮ್ಮಲ್ಲಿ ನಮ್ಮಲ್ಲಿ ಸೇಟುಗಳು ಇದ್ದಾರೆ, ತಮಿಳವರು ಇದ್ದಾರೆ, ತೆಲುಗುವರು ಇದ್ದಾರೆ, ಮರಾಠಿಗಳು ಇದ್ದಾರೆ, ಎಲ್ಲರೂ ನಮ್ಮವರೇ ಅವರು. ನಮ್ಮಲ್ಲಿ ಜಾತ್ಯತೀತತೆ ಮಾಡಿಕೊಂಡು ಬೆರಗೆ ಹುಡ್ತೋರು ಅಂದ್ಬಿಟ್ರೆ ರಜನಿಕಾಂತ್ ಫಿಲಮ್ ಬರ್ತದೆ, ಫಸ್ಟ್ ಶೋನೇ ಫುಲ್ಲು ಇದು ಮಾಡಿರ್ತೀರಾ. ಪ್ರಭಾಸ್ ಬರ್ತದೆ, ಫುಲ್ ಥಿಯೇಟರ್ ಹೌಸ್ಫುಲ್ ಮಾಡಿರ್ತೀರಾ. ರೇ, ಒಬ್ರು ಹೀರೋನ ಬೆಳೆಸುವಂಥದ್ದು, ಆ ಸಿನಿಮಾಗಳನ್ನು ನಾವು ನೋಡುವಂಥದ್ದು ಅಭಿಮಾನಿಗಳಿಗೆ ಬಿಟ್ಟಿದ್ದು. ಈಗ ಯಾರದು ಪ್ರಭಾಸ್ ಫಿಲಮ್ಗೆ ನಾನು ಹೋಗ್ತೀನಿ, ಮಿಸ್ಟರ್ ಪ್ರಥಮ್ ರಜನಿಕಾಂತ್ ಫಿಲಮ್ ನೀನು ನೋಡೇ ಇಲ್ವಾ ಹಂಗಾದ್ರೆ? ಅಕಸ್ಮಾತ್ ರಜನಿಕಾಂತು, ಪ್ರಭಾಸು, ನಮ್ಮಲ್ಲಿ ಶಾರುಖ್ ಖಾನ್, ಅಮೀರ್ ಖಾನ್ ಫಿಲಮ್ ನೋಡಿಲ್ಲ ಅಂದ್ರೆ ನೀನು ಇಂಡಸ್ಟ್ರಿನಲ್ಲಿ ಇಲಾಖೆ ಅನಾಲಾಯಕು ನೀವು. ಏಂತ ಗೊತ್ತಾ, ಒಂದು ಅಮಿತಾಬ್ ಬಚ್ಚನ್ ಫಿಲಮನ್ನ ನೀವು ನೋಡಿಲ್ಲ ಅಂದ್ರೆ, ಪ್ರಥಮ್ ಅವ್ರಿಗೆ ನಾನು ಹೇಳ್ತಾ ಇರೋದು, ನೀವು ಅಭಿನಯಕ್ಕೆ ವೇಸ್ಟ್ ಫೆಲೋ ಅಂತ ಅರ್ಥ. ಹಂಗಂತ ಮಾತ್ರಕ್ಕೆ ನೀವು ಬೆರ್ಕೆಗಳು ಅಂತ ಹೇಳ್ಬಿಡ್ತೀರಾ? ಯಾವ ನಿನಗೆ ಸೆಲೆಬ್ರಿಟಿ ಅನ್ನೋ ಪದ ಕೊಟ್ಟಿರೋದು? ನಾಲ್ಕು ಜನ ಫಾಲೋವರ್ಸ್ ಇದ್ ಕೂಡಲೇ ನೀನೇನು ದೊಡ್ಡ ಸೆಲೆಬ್ರಿಟೀಸ್ ಅಲ್ಲ. ಸೆಲೆಬ್ರಿಟಿ ಅನ್ನೋ ಪದದ ಅರ್ಥ ಏನು ಗೊತ್ತಾ? ಆಮೇಲೆ ಏನೋ ಒಂದು ಪದ ಕೇಳಿದೆ, ಮಾತಿತ್ತರ ಯಾರು ಕ್ಯಾಮ್ರಾಗಳು, ಯಾವ ಯೂಟ್ಯೂಬ್ ಚಾನಲ್ಸ್ಗಳು ನನ್ನ ನನ್ನ ಫೋಟೋನ, ನನ್ನ ಹೆಸರನ್ನ ಮಿಸ್ಯೂಸ್ ಮಾಡಿಕೊಂಡು ನನ್ನಲ್ಲಿ ವಿಡಿಯೋಗಳನ್ನ ಮಾಡಾಕ್ತಾರೆ, ಡಿಫಮೇಷನ್ ಮಾಡ್ಬಿಡ್ತೀನಿ, ಡಿಫಮೇಷನ್ ಕೇಸ್ ಹಾಕ್ಬಿಡ್ತೀನಿ. ರೇ, ಕ್ಯಾಮ್ರಾಗಳಿಲ್ಲ ಅಂದ್ರೆ ಪ್ರಥಮ್ ಯಾವನ್ರಿ ಅವನು? ಆಮೇಲೆ ಪ್ರಥಮ್ನ ಫೇಮಸ್ ಮಾಡಿರೋದೇ ಕ್ಯಾಮ್ರಾಗಳು. ಆಮೇಲೆ ನಿಮಗೆ ಒಂದು ಒಂದು ಪ್ರಥಮ್ ಅವ್ರಿಗೆ ನಾನು ನೇರವಾಗಿ ಹೇಳ್ತೀನಿ, ನೀವೊಂದು ಆರು ತಿಂಗಳಿಗೆ ಒಂದು ಕ್ಯಾಮ್ರಾ ಮುಂದೆ ಬರಬೇಡ್ರಿ, ಒಂದು ನಾಯಿ ಮೂಸಲ್ಲ ನಿಮ್ಮನ್ನ.
ಪ್ರಥಮ್ ಅವ್ರಿಗೆ ಆಮೇಲೆ ಏನು ಗೊತ್ತಾ, ನಮ್ಮಲ್ಲಿ ಸೆಲೆಬ್ರಿಟೀಸ್ ಅಂತ ಇದೀವಲ್ಲ, ಈ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾಗಳಿಗೆ ಡಾಮಿನೆನ್ಸಿ ಮಾಡ್ಕೊಂಡು ಹೆಸರು ಮಾಡ್ತಾರೆ ಕೆಲವೊಬ್ರು ಇದ್ದಾರೆ ನೋಡಿ, ಅವ್ರ ಟ್ಯಾಲೆಂಟ್ ಅದು. ನಾವು ಯಾರಿಗೂ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡೋದು ತಪ್ಪು, ಮಾಡಂಗಿಲ್ಲ. ಆಮೇಲೆ ಕ್ಯಾಮ್ರಾದಲ್ಲೇ ಫೇಮಸ್ ಆಗೋದಂತೆ, ಕ್ಯಾಮ್ರಾಗಳಿಗೆ ಬೈದು ಬಿಡೋದಂತೆ. ಇವತ್ತು ಅವರೆಲ್ಲ ಒಂದು ಸ್ವಲ್ಪ ಹೆಸರಾಗಿರೋದೇನು ಗೊತ್ತಾ, ಈ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಬರೀ ಅಸಂಬದ್ಧವಾದ ಹೇಳಿಕೆ ಕೊಟ್ಕೊಂಡೆ ಫೇಮಸ್ ಆಗಿರೋದು. ನಿಮ್ಮೊಂದು ಮೀಡಿಯಾಗಳು ನಮ್ಮಲ್ಲಿ ಸಾರ್ವಜನಿಕ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾಗಳನ್ನು ಬಳಕೆ ಮಾಡ್ತಿದ್ರಲ್ಲ, ಅವ್ರಿಗೆ ನಾನು ಹೇಳುವಂಥದ್ದು, ನೀವು ಸ್ಟೇಟ್ಮೆಂಟ್ಗಳನ್ನು ಯಾವುದೇ ಕ್ಯಾಮ್ರಾಗಳ ಮುಂದೆ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಲಿ, ಸ್ಯಾಟಲೈಟ್ ಚಾನಲ್ಸ್ ಆಗಲಿ, ನೀವು ಹೇಳಿಕೆಗಳನ್ನು ಕೊಡುವಾಗ ನೀವು ತಟಸ್ಥವಾದ ಹೇಳಿಕೆಗಳನ್ನು ಕೊಡಬೇಕು. ಯಾಕೆಂದರೆ ಒಂದಷ್ಟು ಜನ ನಿಮ್ಮನ್ನು ಫಾಲೋ ಮಾಡ್ತಾ ಇರ್ತಾರೆ. ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ, ಕೆಲವೊಂದು ನಿಮ್ಮ ನಿಮ್ಮ ಸ್ಟೇಟ್ಮೆಂಟ್ಗಳು ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ. ಈಗ ನೀವು darshan ವಿರೋಧವಾಗಿ ಹೇಳಿಕೆ ಕೊಟ್ಬಿಡ್ತೀರ, ಮಾತಿದ್ರೆ ಯಾವನ್ನು ಡಿ ಬಾಸ್ ಅಂದ್ಬಿಡ್ರಿ, ಯಾವೊಂದು ಕರ್ನಾಟಕಕ್ಕೆ ಯಾರು ಬಾಸ್ ಅಲ್ಲ, ಹಂಗ ಬಾಸ್ ಇಲ್ಲ ಅಂದ್ಮೇಲೆ ಯಾಕೆ ಬೇಕು ಇಂಡಸ್ಟ್ರಿಗಳು? ಯಾರು ಒಬ್ರು ಇರ್ಲೇಬೇಕಂದ್ರೆ. ಇವತ್ತು ನಾವು ಕರ್ನಾಟಕದ ಚಲನಚಿತ್ರ ರಂಗಕ್ಕೆ ಒಬ್ರು ಶಿವರಾಜ್ ಕುಮಾರ್ನ ಯಾಕೆ ಒಂದು ಸ್ವಲ್ಪ ಸೀನಿಯರ್ ಆಕ್ಟರ್ ಅಂತ ನಾವು ಬೆಲೆ ಕೊಡ್ತೀವಿ ಅಂದ್ರೆ, ಏನೇ ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ, ಏನೇ ಒಂದು ಇಂಡಸ್ಟ್ರಿಯಲ್ಲಿ ಆಗು ಹೋಗು ಆಗುವಂಥ ಸಂದರ್ಭದಲ್ಲಿ ಯಾರೇ ಹೋದ್ರು ಸಹ ಅವರು ಸೀನಿಯರ್ ಆಕ್ಟರ್ ಬಗೆಹರಿಸ್ತಾರೆ ಅಂತ ನಾವು ಹೋಗುವಂಥದ್ದು. ಯಾರು ಇಲ್ಲ ಅಂದ್ರೆ ಇಂಡಸ್ಟ್ರಿ ಯಾಕಿರ್ಬೇಕು? ಆಮೇಲೆ ನಿಮ್ಮ ಹತ್ರ ಪಂಚಾಯತಿ ಮಾಡಕ್ಕೆ ಯಾರು ಬರ್ತಾರೆ? ಆಮೇಲೆ ಏನಾಗುತ್ತೆ ಕೆಲವೊಂದು ಅಂದ್ರೆ, ನಾವು ಈ ಥರ ಹೇಳ್ಬಾರ್ದು, ಬಟ್ ಏನಾಗುತ್ತೆ ಅಂದ್ರೆ, ಆಯಿತು ನೀವು ಶೋನಲ್ಲಿದ್ದೀರಾ, ಒಳ್ಳೇದಾಗಲಿ. ಆಮೇಲೆ ಈ ಡಿ ಬಾಸ್ ಫ್ಯಾನ್ಸ್ಗಳು ನಮ್ಮ ಸ್ನೇಹಿತರುಗಳು ಬರ್ತಾ ಇರ್ತಾರೆ, ನನಗೆ ತುಂಬ ಒಂಥರ ಇದಾಗುತ್ತೆ. ಅಭಿಮಾನಿಗಳು ಏನಂತಾರೆ ಗೊತ್ತಾ, ನಾನು ಈ ಸ್ಟೇಟ್ಮೆಂಟ್ ಒಂದು ಒಂದು ಸ್ಟೇಟ್ಮೆಂಟ್ ಕೊಡ್ತೀನಿ ನೋಡಿ. ಇದೇನಾಗುತ್ತೆ ಅಂದರೆ, ಡಿ ಬಾಸ್ ಅಭಿಮಾನಿಗಳಿಗೆ ಪೂರಕ ಆಗ್ಬೋದು ಅಥವಾ ಪ್ರಥಮಗೆ ವಿರೋಧ ಆಗ್ಬೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಒಂದು ಇಪ್ಪತ್ತೈದು ವರ್ಷಗಳ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ darshan ಇದ್ದಾರೆ. ಎಷ್ಟು ಕರಿಯ ಒಂದು ಒಂದು ಮೂವತ್ತು ವರ್ಷ ಅನ್ಕೊಳ್ಳಿ. darshan ಅವರು ಅಷ್ಟು ವರ್ಷಾನುಗಟ್ಲೆ ಫಿಲಮ್ಗಳಲ್ಲಿ ಬ್ಲ್ಯಾಕ್ ಬಸ್ಟರ್ ಮೂವೀಸ್ ಇದೆ, ಆಮೇಲೆ ಒಳ್ಳೆ ಅದೇ ಥರ ಕಮರ್ಷಿಯಲ್ ಮೂವೀಸ್ ಇದೆ, ಎಲ್ಲ ಓಕೆ, ವರ್ಷಾನುಗಟ್ಲೆ ಫಿಲಮ್ ಓಡ್ಬಿಟ್ಟಿದೆ. darshan ಅಭಿಮಾನಿಗಳು ಬರ್ತಾರೆ, ಸರ್ ಪ್ರಥಮ್ದು ಫಸ್ಟ್ ಶೋಗೆ ಎತ್ತಾಕ್ಬಿಟ್ಟಿರ್ತಾರೆ ಸರ್ ಥಿಯೇಟ್ರಲ್ಲಿ. ಏನು ಹೇಳೋಣ ಇದಕ್ಕೆ? ನಿಮ್ಮದೇ ವೀಕ್ನೆಸ್ಗಳು ಬೇಜಾನಿದೆಯಲ್ಲ. ಹಂಗಂತ ನೀವು ಅವ್ರ ಮಟ್ಟಕ್ಕೆ ಏರಕ್ಕಾಗಲ್ಲ ಅಂತ ನೀವು ಹೊಟ್ಟೆ ಉರಿ ಪಡ್ಕೊಳ್ಬೋದು. ಅಕಸ್ಮಾತ್ ನಮ್ಮ ಸಿನಿಮಾಗಳಿಗೆ ಜನ ನೋಡಲ್ಲ ಅಂತಿರ್ಬೋದು. ಜನಗಳಿಗೆ ಒಳ್ಳೆ ಚಿತ್ರ ಕೊಡಿ, ಮಾತಿದ್ರೆ ಎಲ್ಲ ಡಬಲ್ ಮೀನಿಂಗ್ ಫಿಲಮ್ಗಳೇ. ಈಗ ನಾವು ಇವತ್ತಿಗೂ ಸಹ ವಿಷ್ಣುವರ್ಧನ್ ಅವರ ಸೂರ್ಯವಂಶ ಫಿಲಮು ಫಸ್ಟು ಸ್ಟಾರ್ಟ್ ಆಗುತ್ತಲ್ಲ, ಕೊನೆ ತನಕ ಇವತ್ತು ಹಂಗೆ ಫ್ಲ್ಯಾಶ್ ಮಾಡ್ಕೋತೀವಿ ನಾವು ಫಿಲಮನ್ನು. ಯಜಮಾನ ಫಿಲಮ್ ಇದೆ, ಫುಲ್ಲು ಫಸ್ಟಿಂದ ಸ್ಟಾರ್ಟ್ ಮಾಡ್ತು ಅಂದ್ರೆ ಕೊನೆ ತನಕ ನಮ್ಮ ಪ್ರತಿಯೊಂದು ಸೀನ್ಗಳು ಹಂಗೆ ಮನಸ್ಸಲ್ಲಿರುತ್ತೆ. ಯಾಕೆ ಗೊತ್ತಾ? ಅಂಥ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ನೀವು ಕೊಡಿ, ಸಿನಿಮಾ ಕೊಡಿ, ಫಸ್ಟ್ ಒಳ್ಳೆ ಸಿನಿಮಾಗಳನ್ನ ಕೊಡಿ, ಜನಗಳನ್ನ ಆಕರ್ಷಣೆ ಮಾಡ್ಕೊಳ್ಳಿ.
ಮಾತೆತ್ರ ಏನಾಗೋದು ಗೊತ್ತಾ? ಅಲ್ಲಿ ಯಾವುದೋ ಬಂಡವಾಳ, ನಮ್ಮಲ್ಲೇ ನೂರಾರು ಕೋಟಿ ಹಾಕೋ ಪ್ರೊಡ್ಯೂಸರ್ಗಳಿದ್ರೆ ಒಂದು ಕತೆ ಸಿಗ್ತಾ ಇಲ್ಲ. ಇಲ್ಲ ಕತೆ ಸಿಕ್ಕರೆ ಪ್ರೊಡ್ಯೂಸರ್ಗಳಿರಲ್ಲ. ನೀವು ನೀವು ಸರಿ ಮಾಡ್ಕೊಂಡು ನೀವು ಏನಾರು ಮಾಡ್ಕೊಳ್ಳಿ, ಓಕೆ. ಮಾತೆತ್ತರ ಅದು ಯಾರೋ ನಮ್ಮಲ್ಲಿ ಕರ್ನಾಟಕದ ಜನತೆ ಎಲ್ಲದಕ್ಕೂ ಓಕೆ. ನಾನು ಒಬ್ಬ ಕನ್ನಡಿಗ, ಅಪ್ಪಟ ಕನ್ನಡಿಗ, ನಾವು ಕನ್ನಡ ಹೋರಾಟಗಾರರು, ನಾವು ಕೇಸ್ ಹಾಕಿಸ್ಕೊಂಡು ಹೋರಾಟ ಮಾಡ್ತೀವಿ. ಹಂಗಂತ ನಮ್ಮ ಕರ್ನಾಟಕದಲ್ಲಿ ಇರೋರಿಗೆ ಇರುವಂತಹ ಜಾತ್ಯತೀತರಿಗೆ ನೀವು ಕ ಬೆರಕೆ ಅಂದ್ಬಿಟ್ರೆ ಆ ಪದ ಎಷ್ಟು ಅಸಂಬದ್ಧ ಗೊತ್ತಾ? ಆಮೇಲೆ ಮಿಸ್ಟರ್ ಪ್ರಥಮ್, ನಾನು ಹೇಳೋಂಥದ್ದು ಅಂದರೆ ಅನ್ಯ ಭಾಷೆಯವ್ರನ್ನ ಬೆರಕೆ ಅಂತ ಕರೆದಿದ್ದೀರಲ್ಲ ನೀವು, ಇವತ್ತು ನೀವು ಮೈ ಮೇಲೆ ಹಾಕೋತಾ ಇದ್ದೀರಲ್ಲ ಬಟ್ಟೆ, ನೀವು ಬೆಂಗಳೂರಲ್ಲಿ ಬೆಳೆದಿರೋ ಬಟ್ಟೆನೇ ಹಾಕೋತಾ ಇದ್ದೀರಾ ಅನ್ಕೊಂಡಿದ್ದೀರಾ ನೀವು. ನೀವು ಅನ್ನ ತಿಂತಾ ಇದ್ದೀರಲ್ಲ, ಅನ್ನ ಅನ್ನ ತಿಂತಾ ಇದ್ದೀರಲ್ಲ, ಅದು ನಿಮ್ಮ ಕರ್ನಾಟಕ ರಾಜ್ಯದೇ ಅಂತ ತಿಂತಾ ಇದ್ದೀರಾ ನೀವು. ಅದು ಎಲ್ಲಿಂದ ಇಂಪೋರ್ಟ್ ಆಗ್ತಿದೆ ಅಂತ ಗೊತ್ತಾ? ಆ ಬೆರಕೆಯವರು ಬೆಳೆದಿರೋ ಅನ್ನನೇ ನೀವು ತಿಂತಾ ಇರೋದು. ಮಿಸ್ಟರ್ ಪ್ರಥಮ್, ನಮ್ಗೆ ಅಕ್ಕಿ ಎಲ್ಲಿಂದ ಇಂಪೋರ್ಟ್ ಆಗ್ತಿದೆ ಗೊತ್ತಾ? ಮಾಹಿತಿ ಗೊತ್ತಾ ನಿಮಗೆ? ಎಲ್ಲ ತಮಿಳ್ನಾಡು, ಆಂಧ್ರ ಪ್ರದೇಶ, ಪಂಜಾಬಿಂದ ಬರುತ್ತೆ ನಮಗೆ. ಹಂಗಂತ ನಾವು ಹಂಗನ್ಬಿಟ್ರೆ ನಮ್ಗೆ ಅನ್ನನೇ ಸಿಗಲ್ವಲ್ರಿ. ನಮ್ಮಲ್ಲಿ ಜಾತ್ಯತೀತ ರಾಷ್ಟ್ರ ನಮ್ಮದು, ಪ್ರಜಾಪ್ರಭುತ್ವ ಸರ್ಕಾರ ಸರ್ಕಾರ ನಮ್ಮದು. ನಮ್ಮಲ್ಲಿ ನಾವು ಬೆಂಗಳೂರಿಂದ ಒಂದು ವಸ್ತುಗಳನ್ನು ರವಾನೆ ಮಾಡ್ತೀವಿ, ಅಲ್ಲಿಂದ ಒಂದಷ್ಟುಗಳನ್ನು ಇಂಪೋರ್ಟ್ ಮಾಡ್ಕೊಳ್ತೀವಿ ನಾವು. ನಾವು ಈ ಥರ ಒಂದು ಒಂದು ಡಿಪ ಒಂದು ಇದರಲ್ಲಿದ್ದೀರ ನೀವು, ಒಂದು ಏನಾದ್ರು ನಮ್ಮ ಇಂಡಸ್ಟ್ರಿನಲ್ಲಿ ಇರೋರು ನೀವು ಬೇರೆ ಇಂಡಸ್ಟ್ರಿಯವ್ರಿಗೆ ಅಂತ ಹಂಗೆ ಆ ಥರ ಹೇಳಿಕೆಗಳನ್ನ ಕೊಟ್ಬಿಟ್ರೆ ಅಕಸ್ಮಾತ್ ನೀವು ನೀವೇನೋ ಆಯಿತು, ಭಗವಂತ ಒಂದು ಸ್ವಲ್ಪ ಒಂದು ಸ್ವಲ್ಪ ಸೆಲೆಬ್ರಿಟಿ ಆಗಿದ್ದೀರಾ, ಆ ಒಂದು ಅಂತಸ್ತನ್ನು ಭಗವಂತ ಕಾಯಿಸಿದ್ದಾರೆ, ಒಂದು ಸ್ವಲ್ಪ ಚೆನ್ನಾಗೂ ಇದ್ದೀರಾ, ನಿಮ್ಮ ಥರ ಸ್ಟೇಟ್ಮೆಂಟ್ಗಳನ್ನು ಎ ಗ್ರೇಡರ್ ಇದ್ದಾರಲ್ಲ ಸ್ಟಾರ್ ಅವ್ರು ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು ಗೊತ್ತು ಅನ್ಕೊಂಡಿದ್ದೀರಾ ನೀವು? ಇವರೇನು ಅಂದಿದಾರಲ್ರಿ, ಒಂದು ಪದ ಯೂಸ್ ಮಾಡಿಬಿಟ್ಟಿದ್ದಾರೆ. ಪ್ರಥಮ ಅವ್ರು ಏನು ಹೇಳಿದ್ದಾರೆ, ಬೇರೆಯವರು ಬೆರಗೆ ಗುಡ್ತೋರು, ಅದನ್ನು ಹೇಳ್ತೀನಿ ಕೇಳಿ. ಈಗ ನಮ್ಮ darshan, ಸುದೀಪ್, ಯಶ್ ಏನಾರು ಆ ಪದ ಯೂಸ್ ಮಾಡಿಬಿಟ್ಟಿದ್ರು ಅಂತ ತಿಳ್ಕೊಳ್ಳಿ, ಬಿಡ್ತಿದ್ರ ಮೀಡಿಯಾಗಳಿವತ್ತು? ಬಚಾವಾಗೋದಕ್ಕೆ ಬಿಡ್ತಿದ್ರು ಅಂದ್ಕೊಂಡಿದ್ರ? ಪಾನ್ ಇಂಡಿಯಾ ಒಂದು ಮೂವಿ ಬಿಡ್ತಿರ್ಲಿಲ್ಲ ಅವರು. ಆಮೇಲೆ ಸೆಲೆಬ್ರಿಟೀಸ್ ಆದವ್ರಿಗೆ ನಾನು ಹೇಳುವಂಥದ್ದು. ಆಮೇಲೆ ಈಗ ಯಶ್ ಯಶು ಮತ್ತು ಸುದೀಪ್ ಇದ್ದಾರಲ್ಲ, ಸಕ್ಕ ಟ್ಯಾಲೆಂಟೆಡ್ ಆಗಿ ಮಾತಾಡಿದವರು, ಯಾವ ಭಾಷೆಯವ್ರನ್ನೂ ಬಿಟ್ಕೊಡಲ್ಲ ಅವರು, ಎಲ್ಲರೂ ನಮ್ಮವರೇ. ಆಮೇಲೆ ನಿನ್ನೆ ಅವ್ರು ಯಾರನ್ನೋ ನೋಡಿದೆ, ರಶ್ಮಿಕಾ ಮಂದಣ್ಣ ಹೇಳಿದ್ರೆ ನಾನು ಹೈದ್ರಾಬಾದ್ ಅಂತ, ಅವ್ರು ಇದೆಯಲ್ಲ ರೀ, ಇವೆಲ್ಲ ಮೆಚ್ಚುವಂಥದ್ದಲ್ಲ. ಅನ್ನ ತಿನ್ನೋದೊಂದು ಕಡೆ, ಇನ್ನೊಂದು ಕಡೆ. ಆಮೇಲೆ ಒಂದು ಮಾತಿರ್ತೀನಿ ಕಡೆ, ಯಾವತ್ತೂ ನಮ್ಮಲ್ಲಿ ನಮ್ಮ ತನ ನಮ್ಮಲ್ಲಿ ಒಳ್ಳೇದಿತ್ತು ಅಂತ ಬೆಳೆಯೋದಕ್ಕೆ ಎಲ್ಲಿಂದ ಎಲ್ಲೋದ್ರೂ ಬೆಳಿಬೋದ್ರಿ. ಇವತ್ತು ಅಬ್ಸರ್ವ್ ಮಾಡಿ, ರಜನಿಕಾಂತ್ ಎಲ್ಲೋದ್ರೂ ನಾವು ಕರ್ನಾಟಕದವನು ಅಂತಾನೆ ಹೇಳ್ತಾರೆ, ಸತ್ಯ ಅಲ್ವಾ ಇದು? ರೇ ಕ ತಮಿಳ್ನಾಡಿಂದ ಆಚೆ ಹಾಕ್ಬಿಟ್ರಿ ರಜನಿಕಾಂತ್ ಅವ್ರನ್ನ. ಇವತ್ತಿಗೂ ನಂಬರ್ ಒನ್ನೇ ಅವರು, ಇಂಡಿಯಾಗೂ ನಂಬರ್ ಒನ್ನೇ ನನ್ನ ಪ್ರಕಾರ. ಅವರೆಲ್ಲೂ ಹೇಳಿಲ್ಲ, ಯಾವತ್ತು ಕನ್ನಡಿಗರು ಅಂದ್ರೆ ಒಂದು ಒಂದು ಸ್ಥಾನಮಾನ ಜಾಸ್ತಿನೇ ಕೊಡ್ತಾರೆ ಅವರು.
ಯಾಕೆ ಹೇಳಿ ಅವ್ರು ಬೆಳೆದಿದ್ದು? ಎಲ್ಲ ಜಾತಿನೂ ಒಂದೇ ಥರ ನೋಡಿದ್ರು, ಎಲ್ಲ ಸ ಎಲ್ಲ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿಗಳನ್ನ ಒಂದೇ ಥರ ನೋಡಿದ್ರು, ತಗೊಂಡು ಟಾಪಲ್ಲಿ ಅವ್ರು ಇವತ್ತು. ನೀವು ಏನೋ ಫೇಮಸ್ ಆಗಬೇಕು, ನಮ್ಮ ಸಿನಿಮಾ ಓಡಬೇಕು, ಜನ ಬರಬೇಕು ಅಂತ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತೀರಾ. ನಿಮ್ಮ ಸ್ಟೇಟ್ಮೆಂಟ್ ನೋಡ್ಕೊಂಡೆ ನಿಮ್ಮ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ. ಹಂಗಾಗಿ ಈ ನೀವು ಸೋಷಿಯಲ್ ಮೀಡಿಯಾಗಳನ್ನು ಬಳಕೆ ಮಾಡ್ತಾರಲ್ಲ, ನೀವು ಅದರಲ್ಲಿ ಪಾಸಿಟಿವನ್ನು ಪಾಸಿಟಿವ್ ಆಗೇ ತಗೋಬೇಕು, ನೆಗೆಟಿವನ್ನು ನೆಗೆಟಿವ್ ಆಗೇ ತಗೊಳ್ಬೇಕು. ಈಗ ಸಾವಿರಾರು ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಅದೇ ಸಾವಿರಾರು ಜನ ನಿಮ್ಮನ್ನು ಎಗೇನೆಸ್ಟು ಮಾಡ್ತಾರೆ. ನಿಮ್ಮ ಸ್ಟೇಟ್ಮೆಂಟ್ಗಳು ಒಂದು ಕಡೆ ಪೂರಕ ಆಗ್ಬೋದು, ಇನ್ನೊಂದು ಕಡೆ ಮಾರ್ಕ ಆಗ್ಬೋದು. ನೀವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು ಅಷ್ಟೇ. ಆಮೇಲೆ ಮೀಡಿಯಾಗಳ ಮೇಲೆ ಡಿಫಮೇಷನ್ ಹಾಕ್ತೀನಿ, ಕೇಸ್ ಹಾಕ್ತೀನಿ, ನೀವು ಬೇರೆ ಬೇರೆಯವ್ರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಡ್ತೀರ, ಆವಾಗ ನಿಮ್ಮ ಮೇಲೆ ಡಿಫಮೇಷನ್ ಹಾಕೋಕ್ಕಾಗಲ್ವಾ? ಕಾನೂನು ಇಲ್ವಾ ಅದು? ಮಿಸ್ಟರ್ ಪ್ರಥಮ್ ಅವ್ರಿಗೆ ನಾನು ಹೇಳುವಂಥದ್ದು, ಕೆಲವೊಂದು ನೋಡ್ತಾ ಇರ್ತೀನಿ, ಎಲ್ಲೋದ್ರೂ ಟ್ರೋಲ್ ಆಗ್ತಾ ಇರುತ್ತೆ, ಯಾರೋ ಕಳಿಸ್ಕೊಡ್ತಾರೆ ನಮಗೆ, ನಾವು ನೋಡ್ತಾ ಇರ್ತೀವಿ. ನೀವು ಸಮಾಜದಲ್ಲಿ ಒಂದು ಸೆಲೆಬ್ರಿಟಿ ಸ್ಥಾನದಲ್ಲಿರೋರು, ಭಗವಂತ ನಿಮ್ಗೆ ಒಂದೊಳ್ಳೆ ಸ್ಥಾನಮಾನವನ್ನು ಸಮಾಜದಲ್ಲಿ ಕೊಟ್ಟಿದ್ದಾನೆ, ನಾಲ್ಕು ಜನ ಗುರುತಿಸ್ಕೊಳ್ಳುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಎಲ್ಲೇ ಹೋದ್ರೂ ನಮ್ಮ ಯಾರನ್ನೇ ವ್ಯಕ್ತಿಗಳನ್ನಾದ್ರೂ ಬಿಟ್ಕೊಡುವಂಥ ವ್ಯಕ್ತಿತ್ವವನ್ನು ಮಾಡಬಾರ್ದು. ಇದು ನಾನು ಅವ್ರಿಗೆ ಕಿವಿ ಮಾತು ಹೇಳುವಂಥದ್ದು. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡಬೇಕು.